ಕಲಾಕ್ಷೇತ್ರದಲ್ಲಿ ಹಾಗೂ ಕ್ರೀಡಾ ಕ್ಷೇತ್ರದಲ್ಲಿ ಅಪಾರ ಪ್ರತಿಭೆಯುಳ್ಳ ಮಂಡ್ಯದ ಎಸ್ ಕುಶಾಲ್ ಅವರು ನಟಿಸಿರುವ ಡಾಲರ್ಸ್ ಪೇಟೆ ಚಿತ್ರ ಇದೇ ಸೆಪ್ಟೆಂಬರ್ ಆರರಂದು ಶುಕ್ರವಾರ ಮಂಡ್ಯದ ಸಂಜಯ್ ಚಿತ್ರಮಂದಿರದಲ್ಲಿ ಹಾಗೂ ಕರ್ನಾಟಕ ರಾಜ್ಯಾದ್ಯಂತ ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗಲಿದ್ದು, ಚಲನಚಿತ್ರವನ್ನು ವೀಕ್ಷಿಸಿ ಪ್ರೋತ್ಸಾಹಿಸಬೇಕು ಅಂತ ಕಲಾ ಪೋಷಕರಾದ ಶಿವನಂಜು ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಡಾಲರ್ಸ್ ಪೇಟೆ ಚಿತ್ರದ ಪ್ರಮುಖ ಪಾತ್ರಧಾರಿಯಾದ ಎಸ್ ಕುಶಾಲ್ ಅವರು ಮಂಡ್ಯ ನಗರದ ಖ್ಯಾತ ಲೆಕ್ಕ ಪರಿಶೋಧಕರಾದ ಸುನೀಲ್ ಅವರ ಪುತ್ರರಾಗಿದ್ದು, ಮಂಡ್ಯದ ಪಿಇಎಸ್ ಎಂಜಿನಿಯರಿಂಗ್ ಕಾಲೇಜಿನಲ್ಲಿ ಎಂಜಿನಿಯರಿಂಗ್ ಮುಗಿಸಿ ಬೆಂಗಳೂರಿನಲ್ಲಿ ಸಿನಿಮಾ ಪ್ರಯಾಣ ಆರಂಭಿಸಿ ಹಲವಾರು ಸಿನಿಮಾಗಳಲ್ಲಿ ಜೂನಿಯರ್ ಆರ್ಟಿಸ್ಟ್ ಆಗಿ ಕೆಲಸ ಮಾಡಿ, ಹಾಗೆಯೇ ಜಿಮ್ನಾಸ್ಟಿಕ್ ತರಬೇತಿಯನ್ನ ಪಡೆದು ದಸರಾ ಕ್ರೀಡಾಕೂಟದಲ್ಲಿ ಬೆಳ್ಳಿಯ ಪದಕವನ್ನು ಗಳಿಸಿರುತ್ತಾರೆ. ಹಾಗೆಯೇ ಜಿಮ್ನಾಸ್ಟಿಕ್ ಕೋಚ್ ಆಗಿ ಮತ್ತು ಕೆಲವು ಸಿನಿಮಾಗಳಲ್ಲಿ ಫೈಟರ್ ಆಗಿ ಕೂಡ ಕೆಲಸ ಮಾಡಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಅವರ ಮಗ ಪುನೀತ್ ರಾಜ್ಕುಮಾರ್ ಅವರ ಜೇಮ್ಸ್ ಚಿತ್ರದಲ್ಲಿ ಫೈಟರ್ ಆಗಿ, ನಂತರ ಮದಗಜ ಸಿನಿಮಾದಲ್ಲಿ ಕ್ಯಾರೆಕ್ಟರ್ ಆರ್ಟಿಸ್ಟ್ ಆಗಿ ಸಿನಿಮಾ ರಂಗದಲ್ಲಿ ಅನುಭವ ಪಡೆದಿರ್ತಾರೆ ಹಾಗೂ ಹಲವಾರು ನಾಟಕಗಳಲ್ಲಿಯೂ ಕೂಡ ಅಭಿನಯಿಸಿರುತ್ತಾರೆ. ಡಾಲರ್ಸ್ ಪೇಟೆ ಚಿತ್ರದಲ್ಲಿ ಮುಖ್ಯ ಪಾತ್ರಧಾರಿಯಾಗಿ ನಾಯಕ ನಟರಾಗಿ ನಟಿಸಿದ್ದು, ಸಿನಿಮಾದ ಸಾಹಸಮಯ ದೃಶ್ಯದಲ್ಲಿ ಯಾವುದೇ ರೋಪ್ ಮತ್ತು ಡ್ಯೂಪರ್ಗಳ ಸಹಾಯವಿಲ್ಲದೆ ಸಾಹಸವನ್ನು ಮಾಡಿದ್ದಾರೆ. ಡಾಲರ್ಸ್ ಪೇಟೆ ಚಿತ್ರ ಸತ್ಯ ಘಟನೆ ಆದ ಚಿತ್ರಕಥೆಯಾಗಿದ್ದು, ತಮಿಳುನಾಡಿನ ಬ್ಯಾಂಕ್ ಒಂದರಲ್ಲಿ ಬ್ಯಾಂಕ್ ಮ್ಯಾನೇಜರ್ನಿಂದ ಹದಿಮೂರು ಕೋಟಿ ಹಣ ನೂರು ಜನಕ್ಕೆ ಮಿಸ್ ಆಗಿ ಡೆಪಾಸಿಟ್ ಆಗಿರುತ್ತೆ. ಅದು ಹೇಗೆ ಮತ್ತು ಏನು ಎಂಬುದರ ಸುತ್ತ ಹೆಣೆದ ಕಥೆಯಾಗಿದ್ದು, ಇಡೀ ಸಿನಿಮಾವನ್ನ ಒಂದು ಪಾತ್ರದ ಮೇಲೆ ಅವಲಂಬಿಸಿರುವುದಿಲ್ಲ. ಇದೊಂದು ಸಾಹಸಮಯ, ಕುತೂಹಲ ಭರಿತ ಹೈಪರ್ ಲಿಂಕ್ ಹಾಗೂ ಡಾರ್ಕ್ ಕಾಮಿಡಿ ಥ್ರಿಲ್ಲರ್ ಚಿತ್ರವಾಗಿದ್ದು, ನಾಲ್ಕೈದು ಪಾತ್ರಗಳು ಒಂದೇ ಜಾಗದಲ್ಲಿ ಹೇಗೆ ಕ್ರಾಸ್ ಓವರ್ ಆಗುತ್ತೆ ಎಂಬುದು ಚಿತ್ರದ ಮೇನ್ ಹೈಲೈಟ್. ಈ ಚಿತ್ರದಲ್ಲಿ ಕುಶಾಲ್ ಅವರ ಸಾಹಸ, ಅವರ ಅಪಾರ ಪ್ರತಿಭೆ ಅನಾವರಣಗೊಂಡಿದ್ದು, ಇದೊಂದು ಮನರಂಜನಾತ್ಮಕ ಚಿತ್ರವಾಗಿದೆ ಎಂದರು.
ಕಲಾಕ್ಷೇತ್ರದಲ್ಲಿ, ಕ್ರೀಡಾ ಕ್ಷೇತ್ರದಲ್ಲಿ ಅಪಾರವಾದಂಥ ಪ್ರತಿಭೆಯುಳ್ಳ ಮಂಡ್ಯದ ಅಪ್ಪಟ ಪ್ರತಿಭೆ ನಮ್ಮ ಖ್ಯಾತ ಲೆಕ್ಕ ಪರಿಶೋಧಕರಾದಂಥ ಸುನೀಲ್ ಅವರ ಪುತ್ರ ಎಸ್ ಕುಶಾಲ್ರವರ ಒಂದು ಕಿರುಪರಿಚಯವನ್ನು ಮಾಡಿಕೊಡ್ಬೇಕು. ಹಾಗೆಯೇ ಈ ಮುಂದಿನ ಶುಕ್ರವಾರ ಅಂದರೆ ಆರನೇ ತಾರೀಕು ಮಂಡ್ಯದ ಸಂಜೆ ಚಿತ್ರಮಂದಿರ, ಸಾತ್ನೂರಿನ ವೆಂಕಟೇಶ್ವರ ಚಿತ್ರಮಂದಿರ ಹಾಗೂ ಕರ್ನಾಟಕದಂಥ ಎಲ್ಲ ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಗ್ತಾ ಇರ್ತಕ್ಕಂಥ ಸಾಹಸಮಯ, ಕುತೂಹಲ ಭರಿತ, ಸತ್ಯ ಘಟನೆ ಆಧಾರಿತ ಡಾಲರ್ಸ್ಪೇಟೆ ಅಂತಕ್ಕಂಥ ಒಂದು ಈ ಚಿ ಚಿತ್ರದ ಚಿತ್ರದಲ್ಲಿ ಅಮೋಘವಾಗಿ ಅಭಿನಯ ಮಾಡಿರ್ತಕ್ಕಂಥ ನಮ್ಮ ಮಂಡ್ಯದ ಪ್ರತಿಭೆ ಕುಶಾಲ್ರವರ ಒಂದು ಇದನ್ನು ತಾವೆಲ್ಲ ಮಂಡ್ಯ ಜನತೆ, ಅದರಲ್ಲೂ ವಿಶೇಷವಾಗಿ ವಿಶೇಷವಾಗಿ ಕರ್ನಾಟಕದ ಜನತೆ ಹಾಗೂ ಮಂಡ್ಯ ವಿಶೇಷವಾಗಿ ಮಂಡ್ಯದ ಜನತೆ ಈ ಒಂದು ಚಿತ್ರವನ್ನು ನೋಡಿ ಮತ್ತೊಬ್ಬ ನಮ್ಮ ಮಂಡ್ಯದ ಪ್ರತಿಭೆ ಎಸ್ ಕುಶಾಲ್ರವರು ನಮ್ಮ ಮಂಡ್ಯ ನಗರದ ಖ್ಯಾತ ಲೆಕ್ಕ ಪರಿಶೋಧಕಂತ ಸುನಿಲ್ರವರ ಪುತ್ರ.
ಇವರು ಮಂಡ್ಯದ ಪಿ ಎಸ್ ಸಿ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಇಂಜಿನಿಯರಿಂಗ್ ಪದವಿಯನ್ನು ಮುಗಿಸಿ ಬೆಂಗಳೂರಿಗೆ ಹೋಗ್ತಾರೆ. ಬೆಂಗಳೂರಿನಲ್ಲಿ ಜೂನಿಯರ್ ಆರ್ಟಿಸ್ಟಾಗಿ ಕೆಲಸವನ್ನು ಪ್ರಾರಂಭ ಮಾಡ್ತಾರೆ. ಹಲವಾರು ಸಿನಿಮಾಗಳಿಗೆ ಜೂನಿಯರ್ ಆರ್ಟಿಸ್ಟಾಗಿ ಕೆಲಸ ಮಾಡಿದಂಥ ಕುಶಾಲ್ರವರು ಜಿಮ್ನಾಸ್ಟಿಕ್ನಲ್ಲಿ ತರಬೇತಿಯನ್ನು ಪಡ್ಕೋತಾರೆ. ಮತ್ತು ಜಿಮ್ನಾಸ್ಟಿಕ್ನಲ್ಲಿ ತರಬೇತಿಯನ್ನು ಪಡೆದು ದಸರಾ ಕ್ರೀಡೋತ್ಸವ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಬೆಳ್ಳಿ ಪದಕವನ್ನು ಕೂಡ ಪಡೆದಿದ್ದಾರೆ. ನಂತರ ಜಿಮ್ನಾಷಿಯಂನ ಇದರಲ್ಲಿ ತರಬೇತುದಾರರಾಗಿ ಹಲವಾರು ಜನಕ್ಕೆ ಜಿಮ್ನಾಷಿಯಂನಲ್ಲಿ ಹಲವಾರು ಇದನ್ನು ಟ್ರೈನಿಂಗ್ ಟ್ರೈನಿಂಗ್ ಕೊಡೋದ್ರ ಮೂಲಕ ಅವರು ಆ ಪ್ರತಿಭೆಗಳು ಕೂಡ ಹೊರಬರೋದಕ್ಕೆ ಕಾರಣಕರ್ತರಾಗಿದ್ದಾರೆ. ನಂತರ ಸಿನಿಮಾಗಳಲ್ಲಿ ಇವರು ಇದಾಗಿ ಕ್ಯಾರೆಕ್ಟರ್ ಪಾತ್ರಗಳಲ್ಲಿ ಮತ್ತು ಡ್ಯೂಪರ್ ಪಾತ್ರಗಳಲ್ಲಿ ಡ್ಯೂಪರಾಗಿ ಮತ್ತು ಇದನ್ನು ಫೈಟ್ರಾಗಿ ಎಲ್ಲ ರೀತಿಯಾದಂಥ ಇದನ್ನು ಅನುಭವವನ್ನು ಪಡ್ಕೊಂಡಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಅವರ ಪುತ್ರ ಪುನೀತ್ ರಾಜ್ಕುಮಾರ್ ಅವರ ಪುತ್ ಇದರಲ್ಲಿ ಚಿತ್ರದಲ್ಲಿ ಚಿತ್ರದಲ್ಲಿ ಫೈಟ್ರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಹಾಗೆಯೇ ಸುದೀಪ್ರವರ ಮದಗಜ ಚಿತ್ರದಲ್ಲಿ ಕ್ಯಾರೆಕ್ಟರ್ ಆರ್ಟಿಸ್ಟಾಗಿ ಕೆಲಸವನ್ನು ಮಾಡಿದ್ದಾರೆ. ಈ ರೀತಿ ಸಿನಿಮಾ ರಂಗದಲ್ಲಿ ಕ್ರೀಡಾ ಕ್ಷೇತ್ರದಲ್ಲಿ ಅಪಾರ ಪ್ರತಿಭೆಯನ್ನು ಇರ್ತಕ್ಕಂಥ ಇವರು ಈಗ ಮುಂದಿನ ಶುಕ್ರವಾರ ಬಿಡುಗಡೆ ಆಗ್ತಾ ಇರ್ತಕ್ಕಂಥ ಡಾಲರ್ಸ್ ಪೇಟೆ ಅಂತಕ್ಕಂಥ ಚಿತ್ರದಲ್ಲಿ ಚಿತ್ರದಲ್ಲಿ ನಾಯಕ ನಟನಾಗಿ ಪ್ರಮುಖ ಪಾತ್ರದಲ್ಲಿ ಇವರು ಭಾಗ ಭಾಗವಹಿಸಿದ್ದಾರೆ, ಪಾತ್ರದಲ್ಲಿ ನಟಿಸಿದ್ದಾರೆ.
ಡಾಲರ್ಸ್ ಪೇಟೆ ಚಿತ್ರದ ಪ್ರಮುಖ ಪಾತ್ರಧಾರಿಯಾದ ಎಸ್ ಕುಶಾಲ್ ಮಾತನಾಡಿ, ಈ ಚಿತ್ರವನ್ನ ಮೋಹನ್ ಎನ್ ಮುನಿನಾರಾಯಣಪ್ಪ ಅವರ ದಕ್ಷ ನಿರ್ದೇಶನವಿದ್ದು ಅತ್ಯುತ್ತಮ ಸಾಹಿತ್ಯವೂ ಕೂಡ ಇರುತ್ತೆ. ಈಗಾಗಲೇ ಮಂಡ್ಯದಿಂದ ಡಾಕ್ಟರ್ ಅಂಬರೀಶ್, ಪ್ರೇಮ್, ವಿಜಯ್, ಮಂಡ್ಯ ರಮೇಶ್ ಇನ್ನೂ ಹಲವರು ಸಿನಿಮಾ ರಂಗದಲ್ಲಿ ತಮ್ಮದೇ ಆದ ಛಾಪನ್ನ ಮೂಡಿಸಿದ್ದು, ಮಂಡ್ಯದ ಹಾಗೂ ಕರ್ನಾಟಕದ ಜನತೆ ನಾನು ನಟಿಸಿರುವ ಡಾಲರ್ಸ್ ಪೇಟೆ ಚಿತ್ರವನ್ನ ನೋಡುವುದರ ಮೂಲಕ ಪ್ರೋತ್ಸಾಹಿಸಿ ಅಂತ ತಿಳಿಸಿದ್ರು.
ಪೂಜಾ ಅಂತ ಫೀಮೇಲು, ಅವರು ಡೈರೆಕ್ಟರ್ ವೈಫೇ ಬ ಪ್ರೊಡ್ಯೂಸರ್. ಅದಕ್ಕೆ ಡೈರೆಕ್ಟರ್ ಬಂದು ಮೋಹನ್ ಅಂತ, ಅವರು ಮದಗಜದಲ್ಲಿ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ವರ್ಕ್ ಮಾಡಿದರು. ನಾನು ಆ ಸಿನಿಮಾದ ಒಂದು ಕ್ಯಾರೆಕ್ಟರ್ ಆರ್ಟಿಸ್ಟಾಗಿ ಮಾಡಿದ್ದೆ. ಆ ಸಮಯದಲ್ಲಿ ಇಬ್ಬರು ಮಾತುಕತೆಯಾಗಿ ಪರಿಚಯ ಆಗಿ ನಾವೊಂದು ಸಿನಿಮಾ ಮಾಡ್ಬೋದಲ್ಲ ಅಂತ ಶುರು ಮಾಡಿದ್ದು ಸಿನಿಮಾನ. ಒಬ್ಬ ಕೇಳ್ತಾನೆ, ನಿನಗೆ ಏನು ಏನಾಗಬೇಕು ಆಸೆ ಇರೋದು ಅಂತ. ನನಗೆ ದಸರಾದಲ್ಲಿರೋ ಆನೆ ಆಗಕ್ಕೆ ಆಸೆ ಇಲ್ಲ, ಆನೆ ಮೇಲಿರೋ ಅಂಬಾರಿ, ಅಂಬಾರಿ ಒಳಗಡೆ ಕೂತ್ಕೊಳ್ಳೋ ರಾಜ, ರಾಜ ಆಗಕ್ಕೆ ಇಷ್ಟಪಡ್ತೀನಿ.